ದೇಶಾಭಿಮಾನ ಮತ್ತು ಸ್ವಾತಂತ್ರ್ಯದ ಸಂಕಲ್ಪ ದಿನವನ್ನು ಆಚರಿಸುವ ಮೂಲಕ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಅದ್ದೂರಿ ಸಂಭ್ರಮದಿಂದ ಧ್ವಜಾರೋಹಣ ನೆರವೇರಿಸಿದ ತಾಲೂಕಾ ದಂಡಾಧಿಕಾರಿ. ಹುಕ್ಕೇರಿ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ತಾಲೂಕಾ ಆಡಳಿತ ಹಮ್ಮಿಕೊಂಡಿದ್ದ ಧ್ವಜಾರೋಹಣ ಕಾರ್ಯಕ್ರಮ ಹುಕ್ಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಅಭಿಜಿತ್ ಹಾಗೂ ಹುಕ್ಕೇರಿಯ ಸರ್ಕಾರಿ ಹಾಗೂ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಮಾರ್ಚ್ ಪಾಸ್ಟ್ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಇದೇ ವೇಳೆ ರಾಯಣ್ಣನ ಜ್ಯೋತಿ ಬರಮಾಡಿಕೊಂಡ ಶಾಸಕ ನಿಖಿಲ್ ಕತ್ತಿ.
Good morning, sir. May I seek your permission?
ಮೊದಲನೇ ತಂಡ ಪೊಲೀಸ್ ಇಲಾಖೆ, ಅದರ ಮುಖಂಡರ ಗೌರವ ವಂದನೆ. ಆರಕ್ಷಕ ಅಧಿಕಾರಿಗಳಾದ ಶ್ರೀ ಮಾಂತೇಶ್ ಬಸಾಪುರ ಸರ್ ಅವರು ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಮಾನ್ಯ ಜನಪ್ರಿಯ ಶಾಸನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಬಾಗೇವಾಡಿಯ ಹುಲಿ ಶ್ರೀ ನಿಖಿಲ್ ಕತ್ತಿಯವರು ಹಾಗೂ
ಇದೇ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿನಿ ಪ್ರಿಯಾಂಕಾ ಶಿರಗಾವಿ ಸೇರಿದಂತೆ ಹಲವು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ವಿತರಣೆ ಮಾಡಿ ತೋಟಗಾರಿಕಾ ಇಲಾಖೆ ಕೃಷಿ ಸಂಬಂಧಿಸಿದ ಪುಸ್ತಕ ಬಿಡುಗಡೆ ಮಾಡಿದ ಶಾಸಕ ನಿಖಿಲ್ ಕತ್ತಿ, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ. ಇದೇ ವೇಳೆ ಯುವ ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ನಮ್ಮ ತ್ರಿವರ್ಣ ಧ್ವಜ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹಾತ್ಮರು ಜೀವ ತೆತ್ತು ಹುತಾತ್ಮರಾದಿದ್ದಾರೆ. ಜಾತಿ ಮತ ಭೇದ ಭಾವ ಎಲ್ಲ ಮರೆತು ಎಲ್ಲರೂ ಒಕ್ಕೊರಲಿನಿಂದ ಹೇಳೋಣ, ಬೋಲೋ ಭಾರತ್ ಮಾತಾ ಕಿ ಜೈ ಎಂದು ಹೇಳಿದರು.
ಖರೆ ಕಳೆದು ಐದರಿಂದ ಹತ್ತು ವರ್ಷದಲ್ಲಿ ನಮ್ಮ ದೇಶ ಇವತ್ತು ಇಕನಾಮಿಕ್ ವೈಸ್ ಐದನೇ ಅತಿ ತಾಕತ್ ಹೊಂದಂತ ದೇಶ ಇವತ್ತಾಗಿದೆ. ಇದ್ರ ಕಾರಣೀಭೂತಿ ನಾವು ನೀವು ಎಲ್ಲರೂ ಆಗ್ತೀವಿ. ಇದ್ ನಾವೆಲ್ಲರೂ ನೆನ್ಸ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಹಿರಿಯರಿಗೆ ಇದನ್ನೆಲ್ಲ ನಾವು ವಂದಿಸ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಸ್ವಾತಂತ್ರ್ಯ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಇವತ್ ನಾವು ಇಂಥ ನಮ್ಮ ಸೆಕ್ಯುಲರ್ ಭಾರತವನ್ನ ನೋಡಕ್ ಆಗ್ತಿರ್ಲಿಲ್ಲ. ಇವತ್ ನೀವು ನೋಡ್ತಿರ್ಬೋದು, ಬಾಜುಕಿನ ದೇಶ ಅಂತ ಬಾಂಗ್ಲಾದೇಶದಲ್ಲಿ ಅವ್ರು ತಮ್ಮ ಹಿರಿಯರನ್ನ ಮರೆತು ಅವ್ರ ದೇಶ ಕರೆದಂತ ಅವರ ಫಾದರ್ ಆಫ್ the nation ಅನ್ಸ್ಕೊಂಡಂತ ಸ್ಟ್ಯಾಚ್ಯೂ ಅನ್ನ ಕೂಡ ಮುರಿದು ಹೋಗಿದಾರೆ. ಯಾಕಂದ್ರೆ ಅವ್ರು ಮರ್ತಿದಾರೆ ಆ ದೇಶ ಸಲುವಾಗಿ ಯಾರು ಬಲಿದಾನ ಬಲಿದಾನ ಕೊಟ್ಟಾರು.
ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಪ್ರತಿ ವರ್ಷ ಅವ್ರು ನೆನ್ಸ್ಕೋಬೇಕಂತ ಹೇಳಿ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತೇವೆ. ನಮ್ಮ ಹಿರಿಯರನ್ನು, ನಮ್ಮ ವೀರ ಯೋಧರನ್ನು ಯಾವತ್ತೂ ಮನದಲ್ಲಿ ಇಟ್ಟುಕೊಂಡು ನಮ್ಮ ದೇಶ ಹಿತಕ್ಕಾಗಿ ನಾವು ನೀವೆಲ್ಲರೂ ದುಡಿಯೋಣ ಅಂತ ಹೇಳಿ. ಈಗ ಮೊನ್ನೆ ತಾನೇ ತಾವು ನೋಡಿರ್ಬೋದು, ಒಲಿಂಪಿಕ್ ಸ್ಪರ್ಧೆ ಆಯ್ತು. ಲಾಸ್ಟ್ ಟೈಮ್ಗಿಂತ ನಾವು ಈ ಸರ್ತಿ ಸ್ವಲ್ಪ ಕಡಿಮೆ ಪದಕಗಳು ತಗೊಂಡೆವು. ಆದ್ರೂ ಒಂದ್ನೂರ ಅರವತ್ತೆಂಟು ದೇಶ ಸ್ಪರ್ಧೆ ಮಾಡಿದಾಗ ನಮ್ಮ ದೇಶ ಎಪ್ಪತ್ತೊಂದನೇ ಸ್ಥಾನದಲ್ಲಿ ಇವತ್ತು ಆಯ್ಕೆ ಆಗಿದೆ. ಇದು ನಮ್ಮ ನಿಮ್ಮೆಲ್ಲ ಹೆಮ್ಮೆಯ ವಿಷಯ. ಹಾಗೆ ಇವತ್ತು ನಮ್ಮ ದೇಶ, ನಮ್ಮ ರೈತರ ವರ್ಗ ಇಡೀ ಜಗತ್ತಿನಲ್ಲೇ ಮೂರನೇ ಸ್ಥಾನ, ಅಂದ್ರೆ ರೈಸ್ ಬೋಲ್ ಆಗಿ ಪರಿಗಣಿಸಿದ್ವಿ. ಅದಕ್ಕೆ ನಾವು ರೈತರಿಗೂ ಕೂಡ ಇಲ್ಲಿ ಕೃತಜ್ಞತೆಯನ್ನು ಕೊಡ್ಬೇಕಾಗತ್ತೆ. ಮತ್ತೆ ಕಳೆದ ಬಾರಿ ನಾವು ನೋಡಿದ್ವು, ಬಹಳ ಬರಗಾಲ ಬಂದಿತ್ತು, ಸ್ವಲ್ಪ ರೈತರು ಅಡಚಣೆಯಾಗಿದ್ರು. ಈ ಸರ್ತಿ ಒಳ್ಳೆ ರೀತಿ ಮಳೆಗಾಲ ಆಗಿದೆ. ನಮ್ಮ ದೇಶ, ನಮ್ಮ ರೈತರು ಹೀಗೆ ಹಾರೈಸ್ಲಿ, ಹೀಗೆ ಬೆಳೀಲಿ ಅಂತ ಒಂದು ವಿಶ್ವಾಸ ಇಟ್ಕೊಂಡು ಈ ಬರುವ ಮುಂದಿನ, ಅಂದ್ರೆ ಏನ್ ಹಿಂದೆ ಇಪ್ಪತ್ತೆರಡು ವರ್ಷದಲ್ಲಿ ನಾವು ನೂರು ವರ್ಷ ಆಚರಣೆ ಮಾಡ್ತೀವಿ. ಅವಾಗ ಇಡೀ ವಿಶ್ವದಲ್ಲೇ ನಮ್ಮ ದೇಶ ನಂಬರ್ ಒನ್ ಆಗಿ ಬರ್ಬೇಕಂತ ಹೇಳಿ ನಾವು ನೀವೆಲ್ಲರೂ ಪ್ರಯತ್ನ ಪಟ್ಟು ನಮ್ಮ ದೇಶದ ಹಿತಕ್ಕಾಗಿ ಕೆಲಸ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತನ್ನು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.